ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಮೋ ನಮೋ ಪಂಪಾಪತಿಯೇ.
ನಮೋ ದೇವಾ ಭಕ್ತ ಜನ ಪಾಲನೆ, ನಮೋ ದೇವಾ Bennihalli ಪುರವಾಸನೆ, ನಮೋ ದೇವಾ Bennihalli ಪುರವಾಸನೆ. ಅಂಬ ಮಾತೆಯೇ ಪಂಪಾಪತಿಯೇ, ನೀಡು ದೇವನೇ ಕರುಣೆಯ ನಮಗೆ, ವಂದನೆ ನಿಮಗೆ ಕೋಟಿ ವಂದನೆ ನಿಮಗೆ, ವಂದನೆ ನಿಮಗೆ ಕೋಟಿ ವಂದನೆ ನಿಮಗೆ. ಅಂಬ ಮಾತೆಯೇ ಪಂಪಾಪತಿಯೇ. ಶಿವನು ನೀನೇ, ಶಂಕರ ನೀನೇ, ಜಗವ ಪಾಲಿಸೋ ದೈವವು ನೀನೇ. ಶಿವನು ನೀನೇ, ಶಂಕರ ನೀನೇ, ಜಗವ ಪಾಲಿಸೋ ದೈವವು ನೀನೇ. ನಿಮ್ಮ ದರ್ಶನ ನಮಗೆ ಪಾವನ, ನಿಮ್ಮ ದರ್ಶನ ನಮಗೆ ಪಾವನ, ಕರುಣೆಯ ತೋರುವ ಓ ದೇವ, Bennihalli ಪುರದ ಮಹಾದೇವ. ಭಕ್ತರ ಕಾಯುವ ಗುರುದೇವ, ಅಂಬ ಮಾತೆಯೇ ಪಂಪಾಪತಿಯೇ, ನೀಡು ದೇವನೇ ಕರುಣೆಯ ನಮಗೆ, ವಂದನೆ ನಿಮಗೆ ಕೋಟಿ ವಂದನೆ ನಿಮಗೆ, ವಂದನೆ ನಿಮಗೆ ಕೋಟಿ ವಂದನೆ ನಿಮಗೆ. ಅಂಬ ಮಾತೆಯೇ. ಜೋಡು ರಥಗಳು ಸಾಗುವವು. ಗವನದ ಹುಣ್ಣಿಮೆ ಶುಭ ದಿನದಲ್ಲಿ ಜೋಡು ರಥಗಳು ಸಾಗುವವು. ಭಕ್ತ ಜನ ಸಂಘಕ್ಕೆ, ಶ್ರೀ ಗುರು ಪಂಪಾಪತಿ ಯುವಕ ಕಲಾನಾಟ್ಯ ಸಂಘಕ್ಕೆ ಬರಲಿ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ನಿನ್ನಯ ಮಕ್ಕಳನ್ನು ಕರುಣಿಸಿ ಕಾಪಾಡಮ್ಮ, ನಿನ್ನಯ ಮಕ್ಕಳನ್ನು ಕರುಣಿಸಿ ಕಾಪಾಡಮ್ಮ, ಕರುಣೆಯ ಕೈ ಮುಗಿದು ತಾಯೇ ಶ್ರೀ ಗೌರಿ, ಕರುಣೆಯ ಚರಣದಲ್ಲಿ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ತೋರಮ್ಮ, ಕರುಣೆಯ ಕೈ ಮುಗಿದು ತಾಯೇ ಶ್ರೀ ಗೌರಿ, ಕರುಣೆಯ ಚರಣದಲ್ಲಿ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ.
ದೇವ ಮಹಾಮಯ ಮಾತೇಶ, ಏನಮ್ಮ ನಿನ್ನ ವರ್ಣಿ ಈ ರೀತಿ ವರ್ಣಿಸದೆ ಕಡು ಬಡವರಾಗಿ ಪಾವು ಈ ನಮ್ಮ ಮನೆತನಕ್ಕೆ ಯಾವ ಕುಂದು ಕೊರತಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು ತಂದೆ. ಯಾಕೆಂದ್ರೆ ಅನಾಥರಾಗಿ ಬಂದ ಈ ಮನೆಗೆ ದೀರ್ಘ ಸುಮಂಗಲ ಎಂದು ನನಗೆ ಆಶೀರ್ವಾದ ಕೊಟ್ಟಿ. ಮಕ್ಕಳಿಂದ ಕೊರತಿದ್ದ ನನಗೆ ಅನಾಥ ಮಗು ತಂದು ಜೋಪಾನ ಮಾಡಿ. ಅದೇ ಐದು ವರ್ಷದಿಂದ ನಂತರ ನನಗೆ ಮಕ್ಕಳು ಮೂರು ಮಕ್ಕಳ ಫಲವನ್ನು ಕೊಟ್ಟು, ಅದೇ ಮಕ್ಕಳನ್ನು ಮೂರು ಮಕ್ಕಳನ್ನು ನನಗೆ ಹೊಟ್ಟೆ ನುಡಿದು ತಿಳ್ಕೊಂಡು ಅವ್ರಿಗೆ ಯಾವುದೇ ಕುಂದು ಬರದಾಗೆ ಭೇದ ಭಾವ ಬರದಾಗೆ ದಯ ಪಾಲಿಸು ತಂದೆ. ನಿನಗೆ ಶರಣುಗೊಟ್ಟು ಬೇಡಿಕೊಳ್ತೀನಿ.
ಅಮ್ಮ, ಆ ಮಹಾಮಯ ಮಾತೆಯ ಹೆಸರು ನಿಂತು ಯಾವರವನ್ನು ಪಡೆಯುತ್ತಿರುವೆ ಅಮ್ಮ?
ಹಾ ಬಾ ಮಾತೇಶ, ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಅಂದಾಗಿ ಇದೇನಪ್ಪ ನೀನು ಎಲ್ಲಿ ಬಂದಂತೆ ಕಾಣಿಸುತ್ತೆ? ಗೌರಮ್ಮನೆ ಕೆಲಸವಿತ್ತೇನಪ್ಪ?
ಅಮ್ಮ, ನಾನು ನಿನ್ನ ಮಗನಮ್ಮ. ಯಾರ ಕೆಲಸವಾಗಲಿ ನಿಷ್ಠೆಯಿಂದ ಪಾಲಿಸುವುದು ಮನುಷ್ಯನಾದಂತವರ ಕರ್ತವ್ಯ ಅಂತ ನೀನೇ ನನಗೆ ಬೋಧನೆಗೈದಿರುವೆಯಲ್ಲವಮ್ಮ.
ಮಗು ಮಾತೇಶ, ನೋಡಪ್ಪ, ನಿನ್ನ ಚಿಕ್ಕ ವಯಸ್ಸರು ನೀನು ಎಷ್ಟೊಂದು ದುಡಿಸಿಕೊಳ್ತಾರಲ್ಲ, ನಾವು ಪಾಪಗಳ ಪಾಪ ಪಾಪಿಗಳು. ಯಾಕೆಂದ್ರೆ ನೀನು ದುಡಿದು ದೊಡ್ಡ ನೌಕರಿ ಪಡಬೇಕಾದ ಸ್ಥಾನದಲ್ಲಿ ನೀನು ದುಡ್ಲಿಕ್ಕೆ ಹಚ್ಚಿ ನಾವು ಎಷ್ಟು ಕಷ್ಟಪಡ್ತೀವಿ ಗೊತ್ತೇ? ಈ ನಾಡಲ್ಲಿ ನೀನೊಬ್ಬ ದೊಡ್ಡ ರೈತನಾಗಿ ಕುಬೇರಾಗಪ್ಪ, ಅದೇ ಕುಬೇರಾಗಬೇಕು ನನ್ನ ಆಸೆ.
ಅಮ್ಮ ನಿಲ್ಲಿಸಮ್ಮ, ನಾನೇನು ಮಹಾ ಮಾಡಿದ್ದೇನಮ್ಮ? ತಂದೆ ತಾಯಿಗಳಿಗೆ ದುಡಿದರೆ ತಪ್ಪಾಗುವುದಿಲ್ಲ. ತಾಯಿ ಪತಿವ್ರತ ಮಾತೆಯನ್ನು ತೋರಿಸುವುದಕ್ಕಾಗಿ ತನ್ನ ತಂದೆಯಾದ ಅರ್ಜುನನನ್ನೇ ಕೊಂದು ಮತ್ತೆ ಬದುಕಿಸಿಕೊಳ್ಳಲಿಲ್ಲವೇ ಆ ಪತಿವ್ರತ ಚಿತ್ರಾಂಗದೆಯ ಮಗ ಬಬ್ರುವಾಹನ.
ಆಗಲ್ಲ ಮಾತೇಶ, ನೀನು ತಿಳಿದವನು, ಓದಿ ದೊಡ್ಡವನು, ನಿನಗಿಂತ ಚಿಕ್ಕವನು ಅವರು ಓದಿಬೇಕು, ಅವ್ರಿಗೆ ನೌಕರಿ ಪಡಿಬೇಕಂತ ದೇವರಲ್ಲಿ ಹರಕೆ ಹೊತ್ತಾ ಇದ್ದೀನಿ. ಯಾಕೆಂದ್ರೆ ನೀನು ನನಗೆ ಸಾಕು ಮಗ ಅಂದ್ರೆ ನಿನಗೆ ಜೋಪಾನ ಮಾಡಿ ಎಷ್ಟೆತ್ತರವಾಗಿ ನನಗೆ ಕಷ್ಟ ಕೊಡ್ತಾ ಇದ್ದೀನಿ. ನಾವು ಪಾಪಿಗಳ ಪಾಪ ಪಾಪಿಗಳು.
ಅಮ್ಮ, ನಾನು ಕರ್ಮ ಮಾಡಿಲ್ಲವಮ್ಮ, ಪುಣ್ಯ ಮಾಡಿದ್ದೆ. ನಿನ್ನಂತ ಮಹಾದೇವತೆ ನನ್ನ ತಾಯಿಯಾಗಲು. ಅಮ್ಮ, ಈಗ ಯಾಕಮ್ಮ ಈ ಚಿಂತೆ? ಈಗ ನಮಗೆ ಕಷ್ಟ ಆಗಿರಬಹುದು, ಆದರೆ ನನ್ನ ತಮ್ಮನ ರಮೇಶನ ಓದು ಈ ವರ್ಷ ಮುಗಿಯುತ್ತದೆ. ಅವನಿಗೆ ನೌಕರಿ ದೊರೆತರೆ ಇನ್ನೇನಮ್ಮ, ನಾನು ನೀನು ಅಪ್ಪ ಹಾಯಾಗಿರ್ಬೋದಮ್ಮ.
ಮಾತೇಶ,
ಮಾಂತೇಶ, ಅದು ಕನಸಿನ ಮಾತಪ್ಪ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬರೇ ಕಲಿತು ಬಂದರೆ ಯಾವ ಕಾಲಕ್ಕೂ ನೌಕರಿ ಸಿಗುವುದಿಲ್ಲಪ್ಪ. ಅದಕ್ಕೆ ಹಣ ಹಣ ಬೇಕು, ದೊಡ್ಡ ದೊಡ್ಡ ರಾಜಕೀಯ ರೆಕಮೆಂಡ್ ಬೇರೆ ಬೇಕು. ಅಪ್ಪ, ಅದು ಎಂತಹ ಸಂಕಷ್ಟಗಳೇ ಬಂದರು ಅದನ್ನೆಲ್ಲ ನಾವು ಹೊತ್ತುಕೊಂಡು ನನ್ನ ತಮ್ಮ ರಮೇಶನಿಗೆ ನೌಕರಿ ಸಿಗುವಂತೆ ನಾನು ಟೊಂಕ ಕಟ್ಟಿ ನಿಲ್ಲುತ್ತೇನೆ. ಏಕೆಂದರೆ ಈ ಕೊಪ್ಪಿ ನಿಂತಿರುವ ಶ್ರೀಮಂತರ ದಬ್ಬಾಳಿಕೆಗೆ ನಾವೆಲ್ಲ ತುತ್ತಾಗುತ್ತಿದ್ದೇವೆ.
ಇದ್ದೇವೆ. ಅದೇ ನನ್ನ ತಮ್ಮನು ಒಬ್ಬ ಅಧಿಕಾರಿ ಆದರೆ ಎಲ್ಲರನ್ನೂ ಬಗ್ಗು ಬಡಿಯಬಹುದು. ನಾನು, ನೀನು, ಅಮ್ಮ ಹಾಯಾಗಿರಬಹುದು ಅಲ್ವೇನಮ್ಮ?
ಮಾಲ್ತೇಶ, ನಿನ್ನ ಆಸೆಯಂತೆ ಖಂಡಿತ ಈಡೇರಿಸುತ್ತದೆ. ನಿನಗಿಂತ ಚಿಕ್ಕವರು ಗಿರೀಶ ಮತ್ತು ರಮೇಶ್ ಇದ್ದಾರೆ. ಅವರು ಓದಿ ದೊಡ್ಡವರಾಗ್ಬೇಕಂತ ನನ್ನ ಆಸೆ ಅಪ್ಪ.
ಅಮ್ಮ
ಯಾಕೆಂದ್ರೆ ಅವ್ರಿಗೂ ಬೆಳೆಸಿ ದೊಡ್ಡವರಾಗಿ ಮಾಡ್ತೀನಿ. ಅವರು ಪದವೀಧರಾಗಿ ಈ ಸಮಾಜ ಸೇವೆ ಮಾಡೋದು ಕರ್ತವ್ಯ ಅಲ್ಲನಪ್ಪ.
ಅಮ್ಮ ನಿಲ್ಲಿಸಮ್ಮ ಸಾಕು. ಅಲ್ಲಮ್ಮ, ನನ್ನ ತಮ್ಮ ಈ ವರ್ಷ ಪ್ರಥಮ ದರ್ಜೆಯಲ್ಲೇ ಪಾಸಾಗಿ ತಿರ್ತಾನಮ್ಮ. ಏಕೆಂದರೆ ಅವನಿಗೆ ಅರ್ಥವಾಗಿದೆ ಮಾಯಿ ನಮ್ಮ ಮನೆಯ ಪರಿಸ್ಥಿತಿ.
ಹೌದು ಮಾಲ್ತೇಶ, ನೀನು ಮತ್ತೊಬ್ಬರ ಮನೆಯಲ್ಲಿ ಹಗಲು ರಾತ್ರಿ ಎನ್ನದೆ ನಿನ್ನ ಜೀವನವನ್ನೇ ನಿನ್ನ ತಮ್ಮನಿಗಾಗಿ ದಾರಿ ಎರೆದಿರುವೆ. ಆಗ ಅವರು ತಿಳಿದುಕೊಂಡಿದ್ದಾರೆ.
ನಮಸ್ಕಾರವಣ್ಣ, ನಮಸ್ಕಾರವಪ್ಪ, ನಮಸ್ಕಾರ.
ಇದೇನು ಮಾಡ್ತೀರ ರಮೇಶ? ಪ್ರಪಂಚದಲ್ಲಿ ಎಲ್ಲ ದೇವರನ್ನು ಮೀರಿದ ದೇವರು ಎಂದರೆ ಎತ್ತಮ್ಮ. ಅವಳನ್ನು ನಮಸ್ಕರಿಸಿದರೆ ಸಾವಿರ ದೇವರಿಗೂ ನಮಸ್ಕರಿಸಿದಂತಪ್ಪ.
ಅಣ್ಣ, ನಮಗಾಗಿ ನಮ್ಮ ಓದಿಗಾಗಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿದ ಮಹಾತ್ಮನಾದ ನೀನು ಹೆತ್ತ ತಾಯಿಯೇ ಸಮಾನವಣ್ಣ.
ಗಿರೀಶ, ಇದೆಂತಹ ಮಾತನಾಡಿಯಪ್ಪ. ನಮ್ಮಗಳ ಈ ಬಾಂಧವ್ಯವೇ ಸಾವಿರ ಸಿರಿ ಇದ್ದಂತೆ. ಗಿರೀಶ, ಅಷ್ಟಕ್ಕೂ ನಾ ನಿಮ್ಮ ಅಣ್ಣನಾಗಿ ನಿಮ್ಮನ್ನು ಓದಿಸಿದ್ದರೆ, ನಿಮಗಾಗಿ ದುಡಿಯದಿದ್ದರೆ ನಾನೇನು ಮಾಡಿದಂತಾಗುತ್ತದೆಯಪ್ಪ. ಗಿರೀಶ, ನಮ್ಮ ರಮೇಶನ ಓದು ಈ ವರ್ಷ ಮುಗಿಯುತ್ತದೆ. ಅವನಿಗೆ ನೌಕರಿ ದೊರೆತರೆ ನಾವೆಲ್ಲರೂ ಸುಖವಾಗಿ ಬಾಳಬಹುದು ಅಲ್ವೇನು ರಮೇಶ?
ಸತ್ಯ ಅಣ್ಣ, ನನ್ನದು ಈ ವರ್ಷ ಓದು ಮುಗಿದಂತಾಯಿತು. ಇನ್ನು ಮುಂದೆ ಕೆ ಎಸ್ ಲೋಕಸೇವಾ ಆಯೋಗದವರು ಅರ್ಜಿ ಕರೆದಿದ್ದಾರಣ್ಣ. ಜೊತೆಗೆ ಫಾರಂ ತಂದಿದ್ದೇನೆ, ನಾಳೆನೆ ಅರ್ಜಿ ಹಾಕಬೇಕು.
ಅದು ಸರಿ, ಆದ್ರೆ ನೀನು ಅರ್ಜಿ ಹಾಕ್ಲಿಕ್ಕೆ ನಿಮ್ಮ ಅಣ್ಣ ಎಷ್ಟೊಂದು ಕಷ್ಟಪಡ್ತಾರೆ ಗೊತ್ತೇನಪ್ಪ. ಅದಕ್ಕಾಗಿ ನೀನು ಪರೀಕ್ಷೆ ಫಲಿತಾಂಶ ಪಾಸ್ ಆಗ್ಬೇಕಂತ ನನ್ ಖಂಡಿತ ಆಸೆ ಅಪ್ಪ.
ಅಮ್ಮ ನಿಲ್ಲಿಸಮ್ಮ. ಅಲ್ಲಮ್ಮ, ನಾನು ಈ ವರ್ಷ ಹಗಲು ದುಡಿಯುತ್ತಿದ್ದೇನೆ, ಅದು ದಿನದ ಊಟಕ್ಕಾಗಿ. ನಾಲ್ಕು ದಿವಸ ರಾತ್ರಿ ದುಡಿದರೆ ಮುಗಿಯಿತು, ತಮ್ಮನಿಗೆ ಅರ್ಜಿ ಹಾಕಲಿಕ್ಕೆ ದುಡ್ಡು ಬರುತ್ತೆ.
ಅಣ್ಣ, ನಾನು ನಿನ್ನೊಂದಿಗೆ ದುಡಿಯಲು ಬರುತ್ತೇನೆ, ನನ್ನನ್ನು ಕರೆದುಕೊಂಡು ಹೋಗಣ್ಣ. ಅಣ್ಣ, ನೀನು ನಮಗಾಗಿ ನೀನೊಬ್ಬನೇ ಹಗಲು ರಾತ್ರಿ ದುಡಿದರೆ ನಮಗೆ ಸಹಿಸಲು ಸಾಧ್ಯವಾಗುವುದು.
ನೀವು ಮಾಡತಕ್ಕಂತ ಕೆಲಸವಿಲ್ಲವಪ್ಪ. ನೀವೇನೇ ಇದ್ದರೂ ಪ್ಯಾಂಟ್ ಬೂಟ್ ಹಾಕಿಕೊಂಡು ಕೈಯಲ್ಲಿ ಪೆನ್ ಹಿಡಿದುಕೊಂಡು ದೊಡ್ಡ ಸಾಹೇಬರಾಗಿ ಕುರ್ಚಿಯಲ್ಲಿ ಕುಳಿತುಕೊಂಡು ಕೆಲಸ ಮಾಡಬೇಕು. ಅದನ್ನು ನಾನು ಅಪ್ಪ ಅಮ್ಮ ಕಣ್ತುಂಬ ನೋಡಿ ಆನಂದ ಪಡಬೇಕು. ಆಗ ನಮ್ಮ ಜೀವನ ಸಾರ್ಥಕ ಅಲ್ವೇನ ರಮೇಶ?
ಹೌದಪ್ಪ ಗಿರೀಶ, ಅಣ್ಣ ಹೇಳೋ ಮಾತು ನೂರಕ್ಕೂ ನೂರು ಸತ್ಯ. ಯಾಕೆಂದ್ರೆ ಅಣ್ಣ ಈ ಮನೆಗೆ ದೇವರಿದ್ದಾಗೆ. ನೀವಿಬ್ರು ಚಿಕ್ಕ ವಯಸ್ಸಿನಲ್ಲಿ ಅವನು ಸಾಕಿದ್ದಾನೆ. ಅವನ ಮಾತು ಕೇಳ್ಕೊಂಡು ನೀವು ಕರ್ತೇವೆ. ಹಾ,
ನಿಮ್ಮ ಆಸೆಯಂತೆಯೇ ನಾವು ಬೆಳ ಬೆಳಗುತ್ತೇವೆ, ನಿಮ್ಮ ಆಸೆಯನ್ನು ಈಡೇರಿಸುತ್ತೇವೆ.
ಆಯ್ತಪ್ಪ.
ಆಯ್ತು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿ ಸಂಚಾರ, ದೇವರು ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಅಹ ಸಾವಿರ ಕನಸು ಇದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಬೇರೆಯಾಗನು. ದೇವರೇ ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಕಾಣದನು ಕಾಲಡಿದ್ದರು ಬುದ್ಧನ ಮನಸ್ಸು ನಮ್ಮ. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ತಿರುಗೋಣ ನಮ್ಮ ಸತ್ತು, ಶತಕೋಟಿ ಜನಗಳಿಗೆ ನಮದೊಂದೇ ಸಂಪತ್ತು. ಈ ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು. ದೇವರು ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಯೋಧನ ಹಿರಿಮೆ, ರೈತನ ತಾಳ್ಮೆ, ಎಲ್ಲವೂ ಇವನೊಳಗುಂಟು. ತುಂಬಿದ ಸಂಸಾರ, ತಿರುಗೋಣ ಮನಸಾರ, ಹೊಸಕಂದನ ಹಳುವಂತೆ ಪ್ರತಿಯೊಬ್ಬರ ಮಮಕಾರ. ರೆಕ್ಕೆಗಳ ಕಾವಲಲ್ಲಿ ಕಣ್ಣಲ್ಲಿಗೆ ಬೆಳಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ ಬಂದರು ಕೋಟಿಗೋಪನು.
ಮಕ್ಕಳು ಹಸಿದಿದ್ದಾರೆ, ಅವರಿಗೆ ಊಟ ಕೊಡಿಸು ಬಾರಿ.
ಆಯ್ತು ಸ್ವಾಮಿ, ಈಗಲೇ ತೆಗೆದುಕೊಂಡು ಬರ್ತೇನೆ.
ಮಾಂತೇಶಪ್ಪರ, ಮಾಂತೇಶಪ್ಪರ, ಭಾರಿ ಅರ್ಜೆಂಟ್ ಐತ್ರಿ, ಬೇಗ ಬರ್ಬೇಕಂತೆ. ಗೌಡ್ರು ಕರ್ಕೊಂಡ್ ಬಾ ಅಂತ ಹೇಳ್ಯಾರ.
ನೋಡಪ್ಪ, ಅವ್ರು ಊಟಕ್ಕೆ ಕೂತಿದ್ದಾರೆ, ನೀ ಸ್ವಲ್ಪ ಮುಂದೆ ಹೋಗು, ಆ ನಂತರ ಅವರು ಬರ್ತಾರೆ.
ಏ ಛೆ, ಛೆ, ಆಗದಿಲ್ರಿ, ಬೇಗ ಕರ್ಕೊಂಡ್ ಬಾ ಅಂತಾರ ಹೇಳ್ಯಾರ. ಇಲ್ಲ ಅಂದ್ರ ನಾನ್ ಬೈಸ್ಕೊಳ್ಬೇಕೇನ? ಏ ಬರ್ತಿ ಅಥವಾ ಇಲ್ಲ ಹೇಳೋ ಮಾಂತೇಶ.
ಏಯ್, ಯಾರ್ಲೇ ನೀನು? ನನ್ನಣ್ಣನಿಗೆ ಏಕವಚನದಲ್ಲಿ ಕರೆಯುವವನು. ಏಯ್, ಊಟ ಮಾಡ್ಲಿಕ್ಕೂ ಬಿಡುವುದಿಲ್ಲ ಅನ್ಲಿಕ್ಕೆ ನೀನಾರು ಹಲ್ಕಾಗೌಡ?
ಗಿರೀಶ, ಬಡವರ ಕೋಪ ದವಡಿಗೆ ಮೂಲ ಅನ್ನೋ ಗಾದೆ ಮಾತನ್ನು ಕೇಳಿರುವೇನು? ತಪ್ಪು ಗಿರೀಶ, ಹಾಗೆಲ್ಲ ಮಾತನಾಡಬಾರದು. ಈಗ ನಾನು ಎಷ್ಟು ದುಡಿದರೂ ಕಡಿಮೆ, ಅದಕ್ಕೆ ಕೋಪ ಮಾಡಿಕೊಳ್ಳಬಾರದಪ್ಪ. ಏಕೆಂದರೆ ಅವರು ಹಣ ಇರುವ ಧನಿಕರು.